ಬೇಡ ಬೇಡ, ಹೆಲ್ತ್ ಇಲ್ಲ ನಿಂದು.
ಏನು ಅವ್ರು ಹೆಂಗೋ ರಶ್ ಮಾಡಿದ್ರೆ ಆರಾಮಾಗಿ ಒಬ್ಬನ ಎತ್ಬೋದು, ಅವ್ರು ರಶ್ ಮಾಡಲ್ಲ.
A few moments later.
Total jam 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 jam.
ಒಬ್ನೇ ಕೆಟ್ಟ ಸೈಕ್ ಕೊಡ್ತೀನಿ ನಾನು. ಯಾ
ಹ್ಮ್.
ಬಂದ್ರು. ಇಲ್ಲೊಬ್ಬ ಇಲ್ಲಿ ಒಳಗೆ ಒಳಗೆ
Watch out!
ಬಾರು. ಏ ಅವನ್ ಆ ಮನೇಲಿದ್ದವ್ ನೋಡ್ಬೇಕು
ಹೊಡಿ ಹೊಡಿ ಬ್ರೋ. ನೈಸ್.
ಅವನು ಹೊಡಿತಾನೆ, ಆ ಮನೇಲಿದ್ದವ್ ಹೊಡಿತಾನೆ. ಹುಷಾರು, ರಶ್ ಮಾಡ್ತಾರ ಬಿಡು ಈಗ. ಅವನು ಅವನೊಬ್ಬನ್ ಸಾಯ್ತರು. ಎಸ್ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ ಅವನ ಹೆಸರು.
ಸಿಂಬು.
ಅವನ ಹೆಸರು ಸ್ಯಾಬಿ ಕಲ್ರಿ ಏನೋ ಏನದು.
Form up on me.
ಅವನೊಬ್ಬನ್ ಫುಲ್ ಕಿಲ್ ಸರ್, ಖುಷಿ ಆಗ್ಬಿಡುತ್ತೆ. Full full T P P ಹಿಡ್ಕೊಂಡ್ ಕೂತ, ನೀನು ಹಿಡ್ಕೊಂಡ್ ಕೂತು. ಝೋನ್ ಇದೆ, ಬೇಡ ಬೇಡ, ವೇಸ್ಟ್ ಮಾಡಬೇಡ, ಹಿಡ್ಕೊ ಹಿಡ್ಕೊ.
ಒಳ್ಳೆ ಅಂತೆ ಗುರು. ಏ ಒಂದು ಹಾಸ್ಕಲ್ ಹಚ್ಕೊಳಕ್ಕಾಗಲ್ಲ.
ಅವನೇ ಅವನೇ ಅವನ್ ಎತ್ಬೇಕು. ಅವ್ನ್ ಫುಲ್ ಎತ್ರಿ ನೀವು ಖುಷಿ ಆಗತ್ತೆ.
ಸತ್ಕರ್ಲ.
Wait.
Car ninety eight ಇದನ್ನ ಸ್ಕೋಪ್ ನ ಪೀಕ್ ಮಾಡ್ಕೊಂಡ್ ನಿಂತ್ಕೊಂಡಿದ್ದ.
ಕಾರ್ ನೈಂಟಿ ಏಟ್ ಇದೆ. ಅವ್ನ್ ಎಂ ಎಂ ಫೋರ್ ಬಿಡದ ಅವನು.
ಇಟ್ಕೊಂಡೇ ನಿಂತ್ಕೊಂಡಿದ್ದ ಇವರು. ಕುತ್ಕ ಅವ್ರು ಪೀಕ್ ಮಾಡ್ದಾಗ ಹೊಡೆದಿಲ್ಲ, ಇಟ್ಕೊಂಡೇ ನಿಂತ್ಕೊಂಡಿದ್ರೆ ಅದ್ ನಿಂತ ಹೊಡ್ದ
ಅವನೊಬ್ಬನ ಎತ್ರಿ. ಹೆಂಗೆ ಸ್ಪ್ರೇ ಮಾಡಿ ಹೆಂಗೆ ಸ್ಪ್ರೇ ಮಾಡ್ಬೇಕು ಅಂದ್ರೆ ನಾಲ್ಕು ತಕ್ಷಣ ನಿಲ್ಸಕ್ ಹೋಗ್ಬಾರ್ದು, ಹಂಗೆ ಸ್ಪ್ರೇ ಆಗ್ತಾನೆ ಇರ್ಬೇಕು.
ಯಾಕೆ ವೇಸ್ಟ್ ಮಾಡ್ತೀಯ? ಓ ಓಡು.
ನಿನ್ನ ಹಂಗ್ ಮಾಡಿದ್ರೆ ಆಯ್ತು ಮೆಡಿಕಲ್ಗೆ ಒಳ್ಳೆ.
ಇಲ್ಲ. ಹೌದು. ಯಾಕೆ ಹಂಗೆ ನಿಂತಿರ್ತೀಯ? ಎದ್ಬಿಟ್ಟು ಹೊಡಿ ಕೂತ್ಕೋ. ಅವ್ನು ಪಿಕ್ ಮಾಡ್ಕೊಂಡ್ ವೇಟ್ ಮಾಡು.
ಒಂದ್ ಗನ್ ಕಾಣ್ತಾ ಐತೆ ನೋಡ್ರಿ.
ಎಸ್, ಬಿತ್ತು ಅನ್ಸುತ್ತೆ, ಏನೋ ಕಾಣುತ್ತೆ.
ಗನ್ ಕಾಣ್ತೈತೆ ಗೋಡೆ.
ಬೇಡ ಬೇಡ, ಹೆಲ್ತ್ ಇಲ್ಲ ನಿಂದು. ತಿನ್ನು. ಅವ್ರು ಹೆಂಗೋ ರಶ್ ಮಾಡಿದ್ರು ಆರಾಮಾಗಿ ಒಬ್ಬನ ಎತ್ಬೋದು, ಅವ್ರು ರಶ್ ಮಾಡಲ್ಲ.
A few moments later.
ತಲ್ಲೇ ಹೋದ, ಸೇಮ್ ಪೊಸಿಷನ್ನು, ಸೇಮ್ ಪೀಕು.
Watch out!
ಅವ್ರನ್ನ ನೋಡ್ರೋ ಬಾಟ್ ಹೊಡಿತಿರ್ತಾರೆ ಅಷ್ಟ. ಅವ್ರು ನೋಡಬೇಕು ಬಾಟ್.
ಇವನು ಕಾರ್ ನೈಂಟಿ ಏಯ್ಟಿ ಫೋರ್ ಹಾಕೊಂಡು ಎಂ ಫೈವ್ ಸಿಕ್ಸ್ ಹಾಕ್ಯಾನ. ಯಾಕೆ? ಏನ್ ಬೇರೆನ ಆಫ್ ಮಾಡ್ಕೋ. ಪ್ರಾಬ್ಲಮ್ ಕೂಡ ಇಟ್ಕೊಳಕ್ ಹೋಗ್ಬಾರ್ದು, ಆಫ್ ಮಾಡ್ಕೊಂಡು. ನಾನು ನೋಡಿ ಎಲ್ಲ ಆಫ್ ಮಾಡ್ಕೊಂಡಿಲ್ಲ ಈಗ. ಸೇಮ್ ಸೇಮ್ ಟೇಕು, ಸೇಮ್ ನಾಲ್ಕು, ಸೇಮ್ ರಿವೈವ್.
ಇವ್ರು ಹೊಡೆದ ತಕ್ಷಣ ಕುಂದ್ರಲ್ಲ.
ನನಗೆ ಒಂದು ಡೈಲಾಗ್ ನೆನಪಾಗಿದೆ, ಕರಡಿ ಮತ್ತೆ ರಾಜಂದು ಕತೆ ನೆನಪಾಗ್ತಿದೆ.
ಗೊತ್ತಾ ನೀನು? ನೀನ್ ನಿನ್ನ ಸ್ಟೈಲ್ ಒಳಗೆ ಬರುತ್ತಾ ಇಲ್ಲ? ಸೋನು ನಿಮ್ಮ ಹತ್ರ ಇದೆ, ಅದೊಂದು ಪುಣ್ಯ ನಿಮ್ದು. ಅವ್ರ ಕಡೆಯವ್ರು ಯಾರೋ ಫುಲ್ ಫ್ಲಾಂಕ್ ಹೊಡ್ಕೊಂಡು ಬಂದು ಹೊಡಿತಾರೆ ನೋಡಿ.
ಓ ಡ್ರಾಪ್ ನೋಡಿ ಎಲ್ಲಿ ಬಿದ್ದಿತ್ತು, ಬಿತ್ತು ಕೆಳಕ್ಕೆ ಅದು. ಇಲ್ಲ ಇಲ್ಲ ಬಿತ್ತು.
ಎಲ್ಲಿ? ಓ, ಕೆಳಗೆ ಬಿದ್ದಿದೆ. ಲೂಟ್ ಮಾಡ್ಕೊಂಡು ಎ ಡಬ್ಲ್ಯೂ.
ಹೊಡಿತಾನೆ ಈಗ. ಎಸ್, ಬಿತ್ತು, ತಲೆ ಬಿತ್ತು, ಟಣ್ಣಂತು.
ಎಡ್ ಎಡ್ ಹೆಂಗ ಟಣ ಟಣ ಅಂತ ಬಿಡುತ್ತೆ. ಟಣ್ ಟಣ ಟಣ ಅಂದಿದ್ರೆ ನಾಲ್ಕು ಹೋಗ್ತಿತ್ತು ಅದು. ಟಣ ಟಣ ಅಂತ ಬರೀ.
ಅವನು ಹೋಗ್ಬಾರ್ದು, ನೀವು ಹೋಗ್ಬಾರ್ದು. ಇವನ್ ಮತ್ತೆ ಅಲ್ಲೇ ಬಂದ, ಸೇಮ್ ಹಂಗೆ ಪಿಕ್ ಮಾಡ್ತಾನೀಗ.
ಇಲ್ಲ, ಇನ್ನೂ ಅಲ್ಲೇ ಇದ್ದಾನೆ. Low
They ask you how you are, you just have to say that you're fine when you're not really fine, but you just can't get
ಈ ಸತಿ
ಅವನು ಹೊಡೆದಿದ್ದು.
ಇದು ಅದು
ದಿನ ಗುಡ್ಡದ ಮೇಲೆ ಬರ್ತಾನೀಗ ಅಣ್ಣ. ಅವ್ನು ಹೆಂಗ್ ಕೊಡ್ಬೇಕಂದ್ರ ನಾಕಾದ್ರೆ
ಎಲ್ಲಿ ಬರ್ತಾವ ನೋಡ್ಲಿ T C. Outside of the play zone ಲೇ.
ಅವನ್ ನೋಡಿ, ಇವನ್ ಮಾತ್ರ ಬಿಡ್ತಿಲ್ಲ.
Form up on me.
ಹೋದ ಬಿಡು, ನೀನು ಹಾಕ್ ಮಾಡಿದ್ದ.
ಆ ಅವನಲ್ಲ, ಯಾರ ಬೇರೆ.
G L O B S on.
ಸಂಜೆ ಹೊತ್ತು ಹಾಕು ನಮ್ಮ ಹಾಡು ಮಾಡು ಫನ್ನು, ತುಂಬಾ ಡೇಂಜರಸ್ಸು ಹೆಣ್ಣು ಹೊನ್ನು ಹಾಗೂ ಮಣ್ಣು.
ಇವನ್ನ ನೀನ್ ನಾಕ್ ಮಾಡಿ.
ಇಬ್ಬರೇ ಇದ್ದಿದ್ದು.
ಬ್ರೋ, ಇದು ತುಂಬಾ ಫ್ರಾಜಲ್ ಲೈಕ್ ಸುಟ್ಲಿ ಬಾಂಬ್. ಇದರ ಹಿಂದೆ ಹೋದ್ರೆ ನೋಡು ನಿಂದು total jam.
Jam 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 jam.
Complete jam.